ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಇಷ್ಟರವರೆಗೂ ತಲೆ ಬಗ್ಗಿಸಿ ನಿಂತಿದ್ದ ಇಂಚರ ತನ್ನ ಅಪ್ಪ ಹೇಳ್ತಾ ಇರೋದು ತನ್ನ ಬಗ್ಗೆ ಎಂದು ಗೊತ್ತಾಗಿ ತಲೆ ಎತ್ತಿ ಅವರನ್ನು ನೋಡುತ್ತಾಳೆ. ಆಗ ಮಾತು ಮುಂದುವರಿಸಿದ ಶಂಕರ್, ಆಗ ಅವಳಿಗಿನ್ನೂ ಬರೀ ಎರಡು ಅಥವಾ ಮೂರು ವರ್ಷ ಇರಬೇಕು ಅಷ್ಟೆ. ಅಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಹಠ ಮಾಡ್ತಾ ಇದ್ದಿದ್ದು ನನಗೆ ಇಷ್ಟ ಆಗ್ತಿರಲಿಲ್ಲ. ಆಗ ಅವಳು ಬುದ್ಧಿ ಕಲಿಯಲಿ, ಅವಳು ಹಠ ಮಾಡೋದನ್ನು ಬಿಡಲಿ ಎಂದು ಅವಳ ಹತ್ತಿರ ನಾನು ಹೋಗ್ತಾನೆ ಇರಲಿಲ್ಲ. ಅವಳ ಮುಂದೆಯೇ ನನ್ನ ಉಳಿದಿಬ್ಬರು ಮಕ್ಕಳಿಗೆ ಪ್ರೀತಿ ತೋರಿಸುತ್ತಿದ್ದೆ. ಅದನ್ನು ನೋಡಿಯಾದರೂ ತನ್ನ ಹಠದ ಸ್ವಭಾವ ಬಿಡಲಿ ಅಂತ ನನ್ನ ಕೈತುತ್ತಿಗಾಗಿ ಪರಿತಪ್ಪಿಸುತ್ತಿದ್ದಳು. ಆದರೂ ಅವಳಿಗೆ ಮಾತ್ರ ಕೈತುತ್ತು ಕೊಡ್ತಿರಲಿಲ್ಲ. ನನ್ನ ತೋಳಲ್ಲಿ ಆಟ ಆಡಬೇಕು ಎಂದು ಬಯಸುತ್ತಿದ್ದ ಮಗಳಿಗೆ ನನ್ನ ಹತ್ತಿರಾನೇ ಸೇರಿಸ್ಕೋತಾ ಇರಲಿಲ್ಲ. ಆಗೆಲ್ಲ ಅವಳ ಹಠ, ಅಳು ಇನ್ನೂ ಜಾಸ್ತಿ ಆಯಿತೇ ವಿನಃ ಕಮ್ಮಿಯಾಗಲಿಲ್ಲ. ಆಗ ತಂದೆ ತಾಯಿಯಿಂದ ದೂರ ಇದ್ದರೆ ಅವಳಿಗೆ ಬುದ್ಧಿ ಬರುತ್ತೆ ಎಂದು ನನ್ನ ಅಮ್ಮನ ಮನೆಗೆ ಕಳುಹಿಸಿದೆ. ಅಪ್ಪ ಅಮ್ಮ ಇದ್ದರೂ ಅವರ ಪ್ರೀತಿ ಸಿಗದೆ ಅನಾಥೆಯಾಗಿ ಬದುಕೋ ಹಾಗೆ ಮಾಡಿದೆ. ಹೌದು, ಅಪ್ಪ ಅಮ್ಮನ ಪ್ರೀತಿ ಸಿಗಲಿಲ್ಲ ಅಂದರೂ ಅಜ್ಜಿ ಪ್ರೀತಿಗೆ ಕೊರತೆ ಇರಲಿಲ್ಲ. ಬಟ್ ಅಪ್ಪ ಅಮ್ಮನ ಪ್ರೀತಿ ಪ್ರಪಂಚದ ಯಾರ ಪ್ರೀತಿಗೂ ಸಮ ಆಗಲ್ಲ ಅಲ್ವಾ? ಆಗಿನ್ನೂ ಸರಿಯಾಗಿ ಬುದ್ಧಿನೇ ಇಲ್ಲದ ವಯಸ್ಸಿನ ಮಗುಗೆ ನಾನು ಕೊಟ್ಟ ಶಿಕ್ಷೆ ಅದು. ಅವಳ ಹತ್ತನೇ ತರಗತಿ ಮುಗಿಯುವವರೆಗೂ ಅವಳನ್ನು ಅಲ್ಲೇ ಬಿಟ್ಟೆ. ಅಷ್ಟು ವರ್ಷದಲ್ಲಿ ಒಂದು ಬಾರಿಯೂ ಅವಳನ್ನು ನೋಡೋಕೆ ಹೋಗ್ತಿರಲಿಲ್ಲ. ತನ್ನ ಸುತ್ತಮುತ್ತ ಇರುವ ಮಕ್ಕಳು ತಮ್ಮ ತಂದೆ ತಾಯಿ ಜೊತೆಗೆ ಆಟ ಆಡೋದು, ಅವರು ಮುದ್ದು ಮಾಡೋದು, ಪ್ರೀತಿ ತೋರೋದನ್ನೆಲ್ಲ ನೋಡಿ ಅವಳಿಗೂ ಫೀಲ್ ಆಗುತ್ತಿತ್ತು, ನಮ್ಮಪ್ಪ ಅಮ್ಮ ಯಾಕೆ ನನ್ನ ನೋಡೋಕೆ ಬರಲ್ಲ ಅಂತ. ಆಗೆಲ್ಲ ತನ್ನ ಅಜ್ಜಿಯನ್ನು ಕರ್ಕೊಂಡು ಬೆಂಗಳೂರಿಗೆ ಬರೋಳು. ಅವಳು ಬಂದಾಗ ನನಗೂ ಖುಷಿಯಾಗುತ್ತಿತ್ತು. ಅವಳ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದ್ದರೂ ಅವಳ ಮುಂದೆ ತೋರಿಸಿಕೊಳ್ಳುತ್ತಿರಲಿಲ್ಲ, ಮತ್ತೆ ಎಲ್ಲಿ ತನ್ನ ಹಠದ ಸ್ವಭಾವವನ್ನೇ ಮುಂದುವರಿಸುತ್ತಾಳೋ ಎಂದು.
ಹಾಗಾಗಿ ಅವಳ ಹತ್ತಿರ ಬಂದಾಗೆಲ್ಲ ನಾನೇ ಅವಳನ್ನು ಅವಾಯ್ಡ್ ಮಾಡುತ್ತಿದ್ದೆ. ತಂದೆ ಪ್ರೀತಿ ಬಯಸಿ ಬಂದಾಗೆಲ್ಲ ಅವಳಿಂದ ದೂರ ಇರುತ್ತಿದ್ದೆ. ಬಟ್ ಇದೆಲ್ಲ ಅವಳ ಮನಸ್ಸಿನ ಮೇಲೆ ಬೇರೆಯದ್ದೇ ಪರಿಣಾಮ ಬೀರುತ್ತೆ ಅಂತ ನಾನು ಅಂದುಕೊಂಡಿರಲಿಲ್ಲ. ನನ್ನ ಕಂಡರೆ ನನ್ನ ಅಪ್ಪನಿಗೆ ಇಷ್ಟ ಇಲ್ಲ, ಅದಕ್ಕೆ ನನ್ನಿಂದ ದೂರ ಇರ್ತಾರೆ ಅಂತ ಎಂದುಕೊಂಡು ಅವಳೇ ನನ್ನಿಂದ ದೂರ ಇರೋದ ಇರೋದರ ಜೊತೆಗೆ ಕೋಪ ಸಹ ಬೆಳೆಸಿಕೊಂಡಳು. ಅವಳ ಟೆಂತ್ ಮುಗಿದ ಮೇಲೆ ಇಲ್ಲಿಗೆ ಕರ್ಕೊಂಡು ಬಂದೆ. ಯಾಕೆಂದರೆ ಅವಳು ಡಾಕ್ಟರ್ ಆಗಬೇಕು ಎಂಬ ಆಸೆ ಇತ್ತು ನನಗೆ. ಅದೇ ಮಾತನ್ನು ಅವಳಿಗೆ ಹೇಳಿದೆ. ಆದರೆ ನಾನು ಇಂಡಿಯನ್ ಟೀಮ್ನಲ್ಲಿ ಕಬಡ್ಡಿ ಪ್ಲೇಯರ್ ಆಗಿ ಆಡಿ ನಮ್ಮ ಇಂಡಿಯಾನ ಗೆಲ್ಲಿಸಬೇಕು ಎಂಬ ಗುರಿ ಇದೆ, ಹಾಗಾಗಿ ನಾನು ಡಾಕ್ಟರ್ ಓದೋಕೆ ಆಗಲ್ಲ ಎಂದು ಹೇಳಿ ತನ್ನ ಗುರಿಯನ್ನು ಸ್ಪಷ್ಟವಾಗಿ ನಿರ್ಧರಿಸಿದ್ದರಿಂದ ನನ್ನ ಮಾತಿಗೆ ಒಪ್ಪಲಿಲ್ಲ ಅವಳು. ಆಗ ನನಗೆ ಅವಳ ಮೇಲೆ ಕಮ್ಮಿಯಾಗಿದ್ದ ಕೋಪ ಮತ್ತೆ ಬಂದಿತ್ತು. ಇನ್ನೂ ತನ್ನ ಹಠದ ಬುದ್ಧಿ ಬಿಟ್ಟಿಲ್ಲ ಇವಳು, ನನ್ನ ಮಾತಿಗೆ ಬೆಲೆನೇ ಇಲ್ಲ ಎಂದು ಅವಳ ಮೇಲೆ ಮತ್ತೆ ಕೋಪ ಮಾಡಿಕೊಂಡೆ. ಬಟ್ ಆ ಕ್ಷಣಕ್ಕೆ ಅವಳ ಜೀವನದ ನಿರ್ಧಾರ ತೆಗೆದುಕೊಳ್ಳೋ ಹಕ್ಕು ಅವಳಿಗೆ ಇದೆ ಅನ್ನೋದನ್ನು ಮರೆತು ಬಿಟ್ಟೆ ನಾನು. ಹೇಗೆ ನಾನು ಬಿಸ್ನೆಸ್ ಮ್ಯಾನ್ ಆಗ್ತೀನಿ ಅಂದಾಗ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ನನ್ನ ತಂದೆ ಸಪೋರ್ಟಿವ್ ಆಗಿ ನಿಂತರೋ ಹಾಗೆ ನನ್ನ ಮಗಳ ನಿರ್ಧಾರಕ್ಕೂ ನಾನು ಹೆಗಲಾಗಿ ನಿಲ್ಲಬೇಕಾಗಿತ್ತು. ಆದರೆ ನಾನು ಹಾಗೆ ಮಾಡಲಿಲ್ಲ. ನನ್ನ ಸಪೋರ್ಟ್ ಇಲ್ಲ ಎಂದ ಮಾತ್ರಕ್ಕೆ ಅವಳು ಸುಮ್ಮನಾಗಲಿಲ್ಲ. ಯಾರ ಸಪೋರ್ಟ್ ಇಲ್ಲದಿದ್ದರೂ ನಾನು ಅಂದುಕೊಂಡಿದ್ದನ್ನು ಸಾಧಿಸಿಯೇ ಸಾಧಿಸುತ್ತೀನಿ ಎಂಬ ಅವಳ ನಿರ್ಧಾರ ಗಟ್ಟಿಯಾಗಿತ್ತು. ಎಷ್ಟು ಹೇಳಿದರೂ ನನ್ನ ಮಾತು ಕೇಳ್ದಿದ್ದಾಗ ಸುಮ್ಮನಾಗದೆ ಬೇರೆ ದಾರಿ ಇರಲಿಲ್ಲ. ಡಾಕ್ಟರ್ ಆಗಬೇಕು ಅನ್ನೋ ಆಸೆನ ನನ್ನ ಇನ್ನೊಬ್ಬಳು ಮಗಳು ಈಡೇರಿಸಿದ್ದರಿಂದ ಏನಾದರೂ ಮಾಡಿಕೊಳ್ಳಿ ಎಂದು ಸುಮ್ಮನಾದೆ. ನಂತರ ದಿನಗಳು ವರ್ಷಗಳ ರೀತಿ ಉರುಳಿದವು. ಅವಳಿಗೆ ಮದುವೆಯ ವಯಸ್ಸು ಆಗಿದ್ದರಿಂದ ನನ್ನ ಸ್ನೇಹಿತನ ಮಗನ ಜೊತೆ ಮದುವೆ ಮಾಡಬೇಕು ಎಂದ್ಕೊಂಡು ಅವಳ ಬರ್ಡೇ ದಿನ ಒಂದು ಗ್ರ್ಯಾಂಡಾಗಿ ಪಾರ್ಟಿ ಅರೇಂಜ್ ಮಾಡಿ ಆವತ್ತೇ ನಿಶ್ಚಿತಾರ್ಥ ಮಾಡಬೇಕು ಅಂದ್ಕೊಂಡೆ. ಆದರೆ ಅದಕ್ಕೂ ಅವಳು ಒಪ್ಪಲಿಲ್ಲ. ಯಾಕಂದರೆ ಅವಳ ಮದುವೆಯ ಬಗ್ಗೆ ನಾನು ಅವಳಿಗೆ ತಿಳಿಸಿಯೇ ಇರಲಿಲ್ಲ. ನನ್ನ ಮಾತಿಗೆ ಒಪ್ಪಿಕೊಳ್ಳುತ್ತಾಳೆ ಎಂದುಕೊಂಡು ಆ ಮದುವೆಯನ್ನು ನಿಶ್ಚಯ ಮಾಡಿದೆ. ಬಟ್ ಅವಳು ನನ್ನ ಗುರಿನ ನಾನು ಮುಟ್ಟೋ ತನಕ ನನಗೆ ಮದುವೆ ಆಗಲು ಇಷ್ಟ ಇಲ್ಲ ಅಂತ ಎಲ್ಲರ ಮುಂದೆ ನನ್ನ ನಿರ್ಧಾರನ ತಿರಸ್ಕರಿಸಿದಾಗ ಅಲ್ಲಿ ನೆರೆದಿದ್ದ ಅಷ್ಟು ಜನರ ಮುಂದೆ ನನಗೆ ಅವಮಾನ ಆಗಿತ್ತು. ಒಬ್ಬ ತಂದೆಯಾಗಿ ಮಗಳ ಮದುವೆಯ ಬಗ್ಗೆ ನಿರ್ಧಾರ ಮಾಡುವ ಅಧಿಕಾರ ಸಹ ನನಗೆ ಕೊಡಲಿಲ್ವಲ್ಲ ಎಂದು ಅವಳ ಮೇಲೆ ಬೆಟ್ಟದಷ್ಟು ಕೋಪ ಬಂದಿತ್ತು. ಅದೇ ಕೋಪದಲ್ಲಿ ತಾನು ತೋರಿದ ಹುಡುಗನ ಜೊತೆ ಮದುವೆ ಆಗಲಿಲ್ಲ ಎಂದರೆ ಈ ಮನೆಯಲ್ಲಿ ಜಾಗ ಇಲ್ಲ ಎಂದು ಅವಳನ್ನು ಹೆದರಿಸೋಕೆ ನೋಡಿದೆ. ಬಟ್ ಅವಳು ನಾನು ಹಾಗಂದ ಮರುಕ್ಷಣವೇ ಉಟ್ಟ ಬಟ್ಟೆಯಲ್ಲಿಯೇ ಮನೆಯಿಂದ ಹೊರಹೋದಳು. ಆಗ ಎರಡು ದಿನ ದುಡ್ಡು ಇಲ್ಲದೆ ಕಷ್ಟಪಟ್ಟರೆ ಬುದ್ಧಿ ಬರುತ್ತೆ ಎಂದು ಅವಳ ಅಕೌಂಟ್ನೆಲ್ಲ ಬ್ಲಾಕ್ ಮಾಡಿಸಿದೆ. ಹಾಗೆ ಮನೆಯವರು ಯಾರೂ ಅವಳನ್ನು ಭೇಟಿ ಮಾಡೋ ಹಾಗಿಲ್ಲ ಎಂದು ಆರ್ಡರ್ ಮಾಡಿದೆ. ಆ ಕ್ಷಣಕ್ಕೆ ಇದು ಅವಳ ಜೀವನ, ಅವಳ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡೋ ಎಲ್ಲ ಸ್ವಾತಂತ್ರ್ಯ ಅವಳಿಗಿದೆ ಅನ್ನೋದನ್ನು ನಾನು ಮರೆತು ಅವಳ ವಿಷಯದಲ್ಲಿ ಮತ್ತೆ ತಪ್ಪು ಮಾಡಿದೆ. ಮನೆ ಬಿಟ್ಟು ಹೋದ ಮೇಲೆ ತನ್ನ ಹಳೆಯ ಫ್ರೆಂಡ್ಸ್ ರಶ್ಮಿ ಎನ್ನುವ ಹುಡುಗಿಯ ಸಹಾಯ ಪಡ್ಕೋತಾಳೆ. ನಂತರ ಒಬ್ಬ ಪಿ ಟಿ ಟೀಚರಾಗಿ ಒಂದು ಸ್ಕೂಲ್ಗೆ ಸೇರ್ಕೋತಾಳೆ. ಮಕ್ಕಳಿಗೆ ತನ್ನಲ್ಲಿರುವ ವಿದ್ಯೆಯನ್ನು ಹೇಳ್ಕೊಡೋದ್ರಲ್ಲಿ ಅವಳಿಗೇನೋ ಖುಷಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಸ್ಕೂಲ್ನಲ್ಲಿ ಕೆಲಸ ಮಾಡಿದ್ರೆ ಸಾಯಂಕಾಲದ ಮೇಲೆ ಕಬಡ್ಡಿ ಪ್ರಾಕ್ಟೀಸ್ಗೆ ಹೋಗೋಳು. ಅವಳಿಗೆ ರೆಸ್ಟ್ ಅಂತ ಸಿಗ್ತಿದ್ದಿದ್ದೇ ರಾತ್ರಿ ಮಲಗುವ ವೇಳೆಗೆ. ಬೆಳಿಗ್ಗೆ ಎದ್ದರೆ ಮತ್ತದೇ ದಿನಚರಿ. ಅಷ್ಟು ರಾಯಲ್ ಆಗಿ ಬೆಳೆದ ಹುಡುಗಿಗೆ ಇದೆಲ್ಲ ಕಷ್ಟ ಆಗ್ತಿದ್ರೂ ನನ್ನ ಮುಂದೆ ಅವಳಿಗೆ ಸೋಲೋಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆದರೂ ನಾನಾಗೆ ನಾನು ಅವಳನ್ನು ಮನೆ ಕರೆಯುವವರೆಗೂ ವಾಪಸ್ ಹೋಗಲ್ಲ ಎಂದು ನಿರ್ಧಾರ ಮಾಡಿಬಿಟ್ಟಿದ್ದಳು. ಹಾಗಾಗಿ ಎಲ್ಲ ಕಷ್ಟವನ್ನು ಸಹಿಸಿಕೊಂಡಳು. ನಮ್ಮ ಮನೆಯವರಿಗೆ ಅವಳಿಂದ ದೂರ ಇರಿ ಎಂದು ನಾನು ಹೇಳಿದ್ದರೂ ಸಹ ಅವಳ ಅಮ್ಮ ಮತ್ತು ಅವಳ ಅಣ್ಣ ನನಗೆ ಗೊತ್ತಿಲ್ಲದ ಹಾಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ದರು. ತಂಗಿ ಕಷ್ಟಪಡೋಕೆ ಕಷ್ಟ ನೋಡೋಕೆ ಆಗದೆ ಎಷ್ಟೋ ಬಾರಿ ದುಡ್ಡು ಕೊಡೋಕೆ ಹೋದರೂ ನಿನ್ನ ಅಪ್ಪನ ದುಡ್ಡು ನನಗೆ ಬೇಡ ಎಂದು ಒಂದು ರೂಪಾಯಿಯನ್ನು ತೆಗೆದುಕೊಳ್ಳದೆ ಸತತವಾಗಿ ಆರು ತಿಂಗಳ ಅವಳ ಸ್ವಂತ ಪರಿಶ್ರಮದಿಂದ ಇಂದು ನಿಮ್ಮ ಮುಂದೆ ನಿಂತಿದ್ದಾಳೆ ಎಂದು ಮಾತು ನಿಲ್ಲಿಸಿ ತಮ್ಮ ಮುಂದೆ ಇದ್ದ ಜನರನ್ನು ನೋಡಿದರು ಶಂಕರ್. ಎಲ್ಲರ ಕಣ್ಣಲ್ಲೂ ಆ ಹುಡುಗಿಯ ಮೇಲೆ ಮರುಕ ಮೂಡುವುದರ ಜೊತೆಗೆ ಆ ಪಾಪದ ಹಠಮಾರಿ ಹುಡುಗಿ ಯಾರು ಎಂದು ತಿಳಿದುಕೊಳ್ಳುವ ಕಾತುರತೆ ಇತ್ತು. ಅದೇ ಕಾತುರತೆಯಿಂದ ಶಂಕರ್ ಅವರ ಮಾತುಗಳನ್ನು ಕೇಳುತ್ತಿದ್ದರು. ಮತ್ತೆ ಮಾತು ಮುಂದುವರೆಸಿ, ಅಪ್ಪ ಮಾಡಿಟ್ಟ ಆಸ್ತಿಯನ್ನ ಮುಂದುವರೆಸಿಕೊಂಡು ಹೋಗುವುದಲ್ಲ ಸಾಧನೆ ಅಂದರೆ. ಸ್ವಂತ ಪರಿಶ್ರಮದಿಂದ ಹತ್ತು ರೂಪಾಯಿ ಸಂಪಾದಿಸಿದರೂ ಅದಕ್ಕೆ ಸಾಧನೆ ಅನ್ನುತ್ತಾರೆ ಅನ್ನೋದನ್ನು ಇಂದು ನನ್ನ ಮಗಳು ನಿರೂಪಿಸಿದಳು. ಆಸ್ತಿ ಅಂತಸ್ತಿಗಿಂತ ಜನರ ಪ್ರೀತಿ ವಿಶ್ವಾಸ ದೊಡ್ಡದು. ಅದನ್ನು ಇಂದು ಸಂಪಾದಿಸಿದ್ದಾಳೆ. ಅದರ ಬಗ್ಗೆ ನನಗೆ ಹೆಮ್ಮೆ ಇದೆ. ಇಂದು ಅವಳ ಮುಂದೆ ನಾನೇ ಸೋತು ಹೋದೆ. ನಿನ್ನೆಯವರೆಗೂ ಇವಳ ಮೇಲೆ ಇದ್ದ ಕೋಪ ಇವತ್ತಿಲ್ಲ.
ಇವಳ ವಿಷಯದಲ್ಲಿ ನಾನು ಮಾಡಿದ ತಪ್ಪು ಯಾವುದು ಎಂದು ಇವಳ ಬೆಸ್ಟ್ ಫ್ರೆಂಡ್ ರಶ್ಮಿ ಮತ್ತು ಇವಳ ಅಜ್ಜಿ ಹೇಳಿದಾಗಲೇ ನನಗೂ ಅರ್ಥ ಆಗಿದ್ದು. ಅದಕ್ಕೋಸ್ಕರನೇ ಇಡೀ ಭಾರತದ ಜನತೆಯ ಮುಂದೆ ನನ್ನ ತಪ್ಪನ್ನು ಒಪ್ಕೊಂಡು ನನ್ನ ಮಗಳನ್ನು ಮತ್ತೆ ಮನೆಗೆ ವಾಪಸ್ ಕರೀತಿದ್ದೀನಿ. ನನ್ನ ತಪ್ಪನ್ನು ಕ್ಷಮಿಸು ಮಗಳೇ. ಇಷ್ಟು ದಿನ ನಿನಗೆ ಸಿಗದ ತಂದೆ ಪ್ರೀತಿಯನ್ನು ಇನ್ಮುಂದೆ ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ಮೇಲೆ ನಿನ್ನ ಜೀವನದ ನಿರ್ಧಾರದಲ್ಲಿ ನಾನು ಅಡ್ಡ ಬರಲ್ಲ. ನಿನ್ನ ಗುರಿ ಮುಟ್ಟೋಕೆ ಉಳಿದಿರೋ ಒಂದೇ ಒಂದು ಹೆಜ್ಜೆಗಾದರೂ ನಿನ್ನ ಜೊತೆಯಲ್ಲಿ ನಿಲ್ಲಬೇಕು ಅಂದ್ಕೊಂಡಿದ್ದೀನಿ. ಸೊ ನಿನ್ನ ವಿಷಯದಲ್ಲಿ ತಂದೆ ಜವಾಬ್ದಾರಿಯನ್ನು ನಿಭಾಯಿಸುವಲ್ಲಿ ಸೋತು ಹೋದ ಈ ಫೇಲ್ಯೂರ್ ತಂದೆಗೆ ಒಂದು ಅವಕಾಶ ಕೊಡ್ತೀಯಾ? ಮತ್ತೆ ನನ್ನ ಮನೆಗೆ ಬರ್ತೀಯಾ ಎಂದು ತಮ್ಮ ಎಲ್ಲ ತಪ್ಪನ್ನು ಒಪ್ಪಿಕೊಂಡು ಭಾವುಕರಾಗಿ ಇಂಚರಾಳನ್ನು ಕರೆದರು. ಇಷ್ಟು ವರ್ಷದಿಂದ ತಂದೆ ಪ್ರೀತಿಗಾಗಿ ಹಂಬಲಿಸುತ್ತಿದ್ದ ಇಂಚರಾಗೆ ಇಂದು ಸ್ವತಃ ಶಂಕರ್ ಅವರೇ ತಮ್ಮ ಎಲ್ಲ ತಪ್ಪನ್ನು ಒಪ್ಪಿಕೊಂಡು ಅವಳಲ್ಲಿ ಕ್ಷಮೆ ಕೇಳಿ ಮತ್ತೆ ಮನೆಗೆ ವಾಪಸ್ ಬರುವಂತೆ ಕೇಳಿಕೊಂಡಿದ್ದರು. ಇದುವರೆಗೂ ಶಂಕರ್ ಅವರು ತಮ್ಮ ಮಗಳನ್ನು ಹೊರ ಪ್ರಪಂಚಕ್ಕೆ ಪರಿಚಯಿಸದೇ ಇದ್ದ ಕಾರಣ ಅವಳ ಮಗಳು ಯಾರು ಎಂಬುದು ಅಲ್ಲಿ ನೆರೆದಿದ್ದ ಯಾರಿಗೂ ಗೊತ್ತಿರಲಿಲ್ಲ. ಅದು ಲೈವ್ ಆಗಿ ಟೆಲಿಕಾಸ್ಟ್ ಆಗುತ್ತಿದ್ದರಿಂದ ಭಾರತದ ಸಾಕಷ್ಟು ಜನಗಳು ನೋಡುತ್ತಿದ್ದರು. ನೋಡುತ್ತಿದ್ದ ಎಲ್ಲರಿಗೂ ಅವರ ಮಗಳ ಮೇಲೆ ಮರುಕ ಹುಟ್ಟುವುದರ ಜೊತೆಗೆ ಅವಳು ಯಾರು ಎಂದು ತಿಳಿದುಕೊಳ್ಳುವ ತವಕ ಸಹ ಇತ್ತು. ಅದೇ ಕಾತುರತೆಯಿಂದ ಶಂಕರ್ ಅವರನ್ನು ನೋಡುತ್ತಿದ್ದರು. ತನ್ನ ಅಪ್ಪನ ಮಾತುಗಳನ್ನು ಕೇಳಿದ ಇಂಚರ ಕಣ್ಣಿಂದ ನೀರು ಸುರಿಯುತ್ತಿತ್ತು. ಶಂಕರ್ ಅವರು ಯಾವತ್ತೂ ತನ್ನನ್ನು ಮಗಳಾಗಿ ಒಪ್ಪಿಕೊಳ್ಳಲ್ಲ ಎಂದುಕೊಂಡಿದ್ದ ಇಂಚರಾಗೆ ಶಂಕರ್ ಅವರ ಮಾತುಗಳನ್ನು ನಂಬೋದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಇನ್ನು ಮೇಲಾದರೂ ಎಲ್ಲರ ಹಾಗೆ ತನಗೂ ಅಪ್ಪನ ಪ್ರೀತಿ ಸಿಗುತ್ತೆ ಎನ್ನುವುದನ್ನು ಕೇಳಿದವಳಿಗೆ ಹೇಗೆ ಪ್ರತಿಕ್ರಿಯಿಸಬೇಕು ಎನ್ನುವುದೇ ಗೊತ್ತಾಗದೆ ನಿಂತ ಜಾಗದಿಂದ ಕದಲದೆ ಹಾಗೆ ನಿಂತುಕೊಂಡಿದ್ದಳು. ಈ ಕಡೆ ಸಿದ್ದುಗಂತೂ ಪರಮಾಶ್ಚರ್ಯ ಆಗಿತ್ತು ತನ್ನ ತಂದೆಯ ನಡೆಯಿಂದ. ದೇಶದ ಉನ್ನತ ಸ್ಥಾನದಲ್ಲಿ ಇದ್ದ ವ್ಯಕ್ತಿ ಆಡೋ ಪ್ರತಿಯೊಂದು ಮಾತುಗಳು ಪ್ರತಿಯೊಬ್ಬರ ಕಿವಿಗೂ ಬೀಳುತ್ತಿದ್ದವು. ಹಾಗಾಗಿ ಅವರು ಆಡೋ ಪ್ರತಿಯೊಂದು ಮಾತನ್ನು ಸಹ ತುಂಬ ಯೋಚಿಸಿ ಆಡಬೇಕಾಗಿತ್ತು. ಇಲ್ಲದಿದ್ದರೆ ಅದು ಅವರ ಬಿಸ್ನೆಸ್ ಮೇಲೆ ಎಫೆಕ್ಟ್ ಆಗುತ್ತಿತ್ತು. ಆದರೆ ಇಂದು ತಮ್ಮ ಮಗಳಿಗಾಗಿ ಅದ್ಯಾವುದನ್ನು ಯೋಚಿಸದೆ ತಮ್ಮ ತಪ್ಪನ್ನು ಒಪ್ಪಿಕೊಂಡು ಮಗಳ ಬಳಿ ಕ್ಷಮೆ ಕೇಳಿದ್ದು ಅವನ ಆಶ್ಚರ್ಯವನ್ನು ಹೆಚ್ಚಿಸಿತ್ತು.
ಇದರಿಂದ ಸಿದ್ದುಗೂ ತುಂಬಾನೇ ಖುಷಿಯಾಗಿತ್ತು. ಅವನು ಅದೇ ಖುಷಿಯಲ್ಲಿ ಇಂಚರ ಕಡೆ ನೋಡಿದ. ಅವಳು ಅಳುತ್ತಿರುವುದನ್ನು ನೋಡಿದ ಸಿದ್ದುಗೆ ಗೊತ್ತಿತ್ತು ಅವಳ ಮನಸ್ಸಿನಲ್ಲಿ ಈಗ ಏನು ನಡೆಯುತ್ತಿದೆ ಎಂದು. ಆಗ ಅವನೇ ಅವಳ ಬಳಿ ತೆರಳಿ ಇಂಚರ ಕಣ್ಣು ಒರೆಸಿ, ಹೌದು ಇಂಚರ, ನೀನು ಕೇಳಿದ್ದೆಲ್ಲ ಸತ್ಯ. ಅಪ್ಪ ತಮ್ಮ ತಪ್ಪು ಒಪ್ಕೊಂಡು ಮನೆ ಕರೀತಾ ಇದ್ದಾರೆ. ನಿನ್ನ ಅಷ್ಟು ವರ್ಷದ ಆಸೆ ಇಂದು ಈಡೇರುತ್ತಿದೆ. ಇವತ್ತು ನೀನು ಕಳೆದುಕೊಂಡಿದ್ದೆಲ್ಲ ನಿನಗೆ ಸಿಗ್ತಾ ಇದೆ. ಇವತ್ತು ನಿನ್ನ ದಿನ ಇಂಚರ, ಹೋಗು ಅಪ್ಪನ ಜೊತೆ ಮಾತಾಡು ಎಂದು ಅವಳನ್ನು ತನ್ನ ಅಪ್ಪನ ಮುಂದೆ ತಂದು ನಿಲ್ಲಿಸಿದ. ಸಿದ್ದುವಿನ ಮಾತು ಕೇಳಿದ ಜನರಿಗೆ ಶಂಕರ್ ಅವರ ಮಗಳು ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಕ್ಕಿತ್ತು. ಎಲ್ಲರೂ ಆಶ್ಚರ್ಯದಿಂದ ಇಂಚರ ಕಡೆ ನೋಡಿದರು. ಯಾರೊಬ್ಬರೂ ಇಂಚರಾಳೇ ಶಂಕರ್ ದೇಸಾಯಿಯವರ ಮಗಳು ಎಂದು ಊಹಿಸಿರಲಿಲ್ಲ. ತಂದೆ ತಾಯಿ ಪ್ರೀತಿಗಾಗಿ ಎಷ್ಟು ಪರದಾಡುತ್ತಿದ್ದಳು ಎಂದು ಶಂಕರ್ ಅವರ ಬಾಯಿಯಿಂದ ಕೇಳಿ ಎಲ್ಲರಿಗೂ ಪಾಪ ಎನ್ನಿಸಿತು. ಹಾಗೆ ಐಷಾರಾಮಿ ಜೀವನ ಬಿಟ್ಟು ಎಷ್ಟೆಲ್ಲ ಕಷ್ಟಪಟ್ಟಳು ಎಂದು ಅವಳ ಮೇಲೆ ಮರುಕ ಹುಟ್ಟಿತ್ತು. ಜೊತೆಗೆ ಅವಳಿಗಿದ್ದ ಧೈರ್ಯ, ಅವಳ ಗುರಿ ಕಡೆಯಿದ್ದ ಅವಳ ದೃಢ ಚಿತ್ತ ಎಲ್ಲವನ್ನೂ ಮೆಚ್ಚಿಕೊಂಡರು. ನಂತರ ಅಪ್ಪ ಮಗಳು ಒಂದಾದರೆ ಸಾಕು ಎಂದುಕೊಂಡು ದೇವರಲ್ಲಿ ಪ್ರಾರ್ಥಿಸಿ ಇಂಚರ ಮುಂದೆ ಏನು ಮಾಡಬಹುದು ಎಂದು ಕಾತುರತೆಯಿಂದ ನೋಡತೊಡಗಿದರು. ಅವರಷ್ಟೇ ಆಶ್ಚರ್ಯ ಅವಳ ಜೊತೆ ಇಲ್ಲಿ ತನಕ ಆಡಿದ ಪ್ಲೇಯರ್ಸ್ಗಳಿಗೂ ಆಗಿತ್ತು. ಜೊತೆಯಲ್ಲೇ ಇದ್ದರೂ ಇವಳು ದೇಸಾಯಿ ಮನೆ ಮಗಳು ಎಂದು ಗೊತ್ತೇ ಆಗಿಲ್ಲವಲ್ಲ ಎಂದುಕೊಂಡರು. ಆದರೆ ಇಂಚರ ಶಂಕರ್ ಮಗಳು ಎಂದು ಕೇಳಿ ಶಾಕ್ ಆಗಿದ್ದು ಮಾತ್ರ ವಿವಾನ್ಗೆ. ಅವಳು ಒಬ್ಬ ಮಿಡಲ್ ಕ್ಲಾಸ್ ಮಗಳು, ಮನೆ ಬಿಟ್ಟು ಬಂದು ದುಡ್ಡಿಗಾಗಿ ಕಷ್ಟಪಡುತ್ತಾ ಇದ್ದಾಳೆ ಎಂದುಕೊಂಡಿದ್ದ ವಿವಾನ್. ಬಟ್ ಹುಟ್ಟಿದಾಗಲೇ ಚಿನ್ನದ ಸ್ಪೂನನ್ನು ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದವಳು ಎಂಬ ಊಹೆ ಕೂಡ ಅವನಿಗೆ ಇರಲಿಲ್ಲ. ಹಿಂದೆ ಒಂದೆರಡು ಬಾರಿ ನಮ್ಮಪ್ಪ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್, ನಾನು ಶ್ರೀಮಂತ ಮನೆ ಮಗಳು ಎಂದು ರೌಡಿಗಳು ಅವಳನ್ನು ಕಿಡ್ನಾಪ್ ಮಾಡಿದ ಸಂದರ್ಭದಲ್ಲಿ ಹೇಳಿದ್ದಳು. ಬಟ್ ಅವಳ ಮಾತನ್ನು ಇವನು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ, ಹಾಗೆ ನಂಬಿರಲೂ ಇಲ್ಲ. ಅವಳು ತನ್ನ ಬಳಿ ಯಾವ ವಿಷಯವನ್ನು ಮುಚ್ಚಿಟ್ಟಿರಲಿಲ್ಲ, ಎಲ್ಲವನ್ನೂ ಹೇಳಿದ್ದರೂ ತಾನೇ ಅವಳನ್ನು ನಂಬಲಿಲ್ಲ ಅನ್ನೋದು ಇಂದು ಅವನಿಗೆ ಅರ್ಥವಾಗಿತ್ತು. ಹಾಗೆ ಅಂದು ತಾನು, ನೀನೊಬ್ಬಳು ಮಿಡಲ್ ಕ್ಲಾಸ್ ಹುಡುಗಿ, ನನ್ನ ಪ್ರೀತಿ ಮಾಡೋಕೆ ನಿನಗೆ ಏನು ಯೋಗ್ಯತೆ ಇದೆ, ತಿಂಗಳಾಯಿತು ಎಂದರೆ ಸಂಬಳಕ್ಕಾಗಿ ನನ್ನ ಮುಂದೆ ಕೈ ಚಾಚುವವಳು, ದುಡ್ಡಿಗಾಗಿ ಪ್ರೀತಿ ಹೆಸರನ್ನು ಹೇಳಿಕೊಂಡು ನನ್ನ ಹಿಂದೆ ಬಿದ್ದಿರುವವಳು ಎಂದು ಇನ್ನೂ ಏನೇನೋ ಬೈದಿದ್ದನ್ನು ನೆನೆದು ತಾನೆಷ್ಟು ಸ್ಟುಪಿಡ್ ಎಂದುಕೊಂಡ. ಅವಳ ದೃಷ್ಟಿಯಲ್ಲಿ ತಾನು ಎಷ್ಟು ಕೀಳು ಮಟ್ಟಕ್ಕೆ ಇಳಿದಿದ್ದೀನಿ ಅನ್ನೋದು ಅವನಿಗೆ ಈಗ ಅರ್ಥವಾಗಿತ್ತು.